ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿ ಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ. ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರೋ ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೀವು ನಮ್ಮ COASTAL KANNADA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣ ತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ. ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರೋ ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು.
ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿ. ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು. ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣ ತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿ ಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ.
ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರೋ ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೀವು ನಮ್ಮ COASTAL KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು. ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣ ತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ. ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರೋ ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೀವು ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು. ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ.
ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣ ತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಎಸ್ dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರೋ ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೀವು ನಮ್ಮ COASTAL KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.
ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ. ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರು, ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ. ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು.
ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನೀವು ನಮ್ಮ COASTAL KANNADA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ತಕ್ಷಣವೇ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಪ್ರತಿ ಅಪ್ಡೇಟ್ಸ್ಗಳನ್ನ ಶೀಘ್ರದಲ್ಲೇ ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು. ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟ. ಅಂದು ಬೆಂಗಳೂರಿನ ಜನಸಂಖ್ಯೆ ಸುಮಾರು ನಲವತ್ತು ಲಕ್ಷ. ಪಕ್ಕದ ತಮಿಳುನಾಡಿನಿಂದ ಬೆಂಗಳೂರಿಗೆ ಹೊಟ್ಟೆ ಬಟ್ಟೆಗಾಗಿ ಬಂದ ಜನರು ಇಲ್ಲಿನ ಒಂದಿಷ್ಟು ಕಡೆಗಳಲ್ಲಿ ನೆಲೆಯೂರಿದ್ರು. ಹೀಗೆ ದಿನಗಳು ಕಳೆದಂತೆ ತಮಿಳರ ವಲಸೆಯಿಂದ ಕೆಂಪೇಗೌಡರ ನಾಡಿನಲ್ಲಿ ಹದಿನೇಳು ಲಕ್ಷದಷ್ಟು ತಮಿಳರು ನೆಲೆಯೂರಿದ್ರು. ನಲವತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ತಮಿಳರು ಅಂದ್ರೆ ಸುಮ್ನೇನಾ? ಹೊಟ್ಟೆ ಬಟ್ಟೆಗಾಗಿ ಬಂದ ತಮಿಳರಿಗೆ ಬೆಂಗಳೂರನ್ನು ತಮಿಳು ನೆಲವಾಗಿ ಮಾಡಬೇಕು, ಅದಕ್ಕಾಗಿ ಕೆಂಪೇಗೌಡರ ನಾಡನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಬೇಕು ಎಂದು ಪಣತೊಟ್ಟಿದ್ರು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿಯವರು ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡೋ ಬಗ್ಗೆ ಚಿಂತನೆಯನ್ನು ನಡೆಸಿದ್ರು. ಇನ್ನೊಂದು ಕಡೆಯಿಂದ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಎಂಜಿಆರ್ ಕೂಡ ತಮಿಳರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ತಮ್ಮ ಸಂಪೂರ್ಣ ಸಹಕಾರ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ತಮಿಳರ ಬೇಡಿಕೆಗೆ ಸಮ್ಮತಿಸಿಗೋ ಎಲ್ಲ ಲಕ್ಷಣಗಳು ದಟ್ಟವಾಗಿ ಗೋಚರಿಸಿತ್ತು. ಈ ಎಲ್ಲ ಬೆಳವಣಿಗೆಯಿಂದ ಕನ್ನಡಿಗರೆಲ್ಲರೂ ಸೇರಿ ಅಣ್ಣವರ ಮುಂದೆ ಈ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಆಗ ನಡೆಯಿತು ನೋಡಿ ಮಹಾ ಇತಿಹಾಸ. ಎಸ್, dr rajkumar ಅಂದ್ರೆ ಕನ್ನಡಿಗರ ಆಸ್ತಿ. ರಾಜ್ ಅಂದ್ರೆ ಬರೀ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಯಾವಾಗ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ ಎಂದು ಅಣ್ಣವರು ತಿಳ್ಕೊಂಡ್ರು, ತಡ ಮಾಡದೆ ತಕ್ಷಣವೇ ಪತ್ರಿಕಾ ಹೇಳಿಕೆಯೊಂದನ್ನು ನೀಡಿದ್ರು. ಈ ವಿಚಾರವಾಗಿ ನಾನು ಕನ್ನಡಿಗರ ಪರವಾಗಿ ರಸ್ತೆಗಿಳಿದು ಹೋರಾಟ ನಡೆಸುತ್ತೇನೆ ಎಂದು ಅಣ್ಣವರು ಬಹಿರಂಗವಾಗಿಯೇ ಹೇಳಿದ್ರು. ಅಣ್ಣವರ ಈ ಒಂದು ಹೇಳಿಕೆಯಿಂದ ಕಂಗೆಟ್ಟ ಎಂಜಿಆರ್ ವಿಲವಿಲನೆ ಒದ್ದಾಡಿದ್ರು. ಅಣ್ಣವರು ರಸ್ತೆಗಿಳಿದು ಹೋರಾಟ ನಡೆಸಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವುದು ಎಂಜಿಆರ್ಗೆ ಚೆನ್ನಾಗಿಯೇ ಗೊತ್ತಿತ್ತು. ಹೀಗಾಗಿ ಮುಂಬರುವ ಅಪಾಯವನ್ನರಿತ ತಮಿಳುನಾಡಿನ ಮುಖ್ಯಮಂತ್ರಿ ಬೆಂಗಳೂರಿಗೆ ಬಂದ್ರು. ಇಲ್ಲಿನ ರೇಸ್ ಕೋರ್ಸ್ ಪಕ್ಕದಲ್ಲಿರೋ ಐಲ್ಯಾಂಡ್ ಹೋಟ್ಲ್ನಲ್ಲಿ ಉಳ್ಕೊಂಡ ಎಂಜಿಆರ್ ತಮಿಳು ಹಾಗೆ ಕನ್ನಡ ಮಾಧ್ಯಮದವರನ್ನು ಕರೆಯಿಸಿ ಬಹಿರಂಗವಾಗಿಯೇ dr rajkumar ಅವರಲ್ಲಿ ಕ್ಷಮೆಯನ್ನು ಕೇಳಿದ್ರು. ನಾನು ಆತುರದಲ್ಲಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿಸುವ ತಪ್ಪು ನಿರ್ಧಾರವನ್ನು ಕೈಗೊಂಡೆ. ಇನ್ನೆಂದು ಇಂತಹ ತಪ್ಪು ಮರುಕಳಿಸೋದಿಲ್ಲ.
ನೀನು ನನ್ನ ತಮ್ಮ ಇದ್ದಂತೆ ಎಂದು ಎಲ್ಲರ ಸಮ್ಮುಖದಲ್ಲೇ ಅಣ್ಣವರಲ್ಲಿ ಎಂಜಿಆರ್ ಹೇಳಿದ್ರು. ಇದಾದ ಬಳಿಕ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗುವ ಹೋರಾಟ ನೆನೆಗುದಿಗೆ ಬಿತ್ತು. ಅಂದು ಅಣ್ಣವರು ನನಗೆ ಯಾಕೆ ಬೇಕು ಊರಿನ ಉಸಾಬರಿ ಎಂದು ಸುಮ್ಮನೆ ಕೂತಿದ್ರೆ ಇಂದು ನಮ್ಮ ನೆಲದಲ್ಲಿ ನಾವುಗಳು ತಮಿಳರ ಗುಲಾಮರಾಗಬೇಕಾಗಿತ್ತು. ಇಂತಹ ಕೆಟ್ಟ ಪರಿಸ್ಥಿತಿ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಬಾರದಂತೆ ತಡೆದ ಅಣ್ಣವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ.